ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ, ಇವತ್ತಿನ ರೆಸಿಪಿ ಏನಂದ್ರೆ ಗೋಬಿ ಮಂಚೂರಿ ಮನೆಯಲ್ಲೇ ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಹೋಟೆಲ್ದಾಗ ತಿಂದ್ರೆ ಬೇಸತ್ತಾಗಿದ್ರೆ ಈ ಥರ ಮನೆಯಲ್ಲೇ ಮಾಡಿರಿ, ತುಂಬಾ ಚಲೋ ಹತ್ತೈತಿ ನೋಡ್ರಿ. ಇದು ಮೊದಲಿಗೆ ನಾನು ಒಂದು ಚಿಕ್ಕದ ಎಲೆಕೋಸನ್ನು ತಗೊಂಡ ಈ ರೀತಿ ನಾನು ಚಿಕ್ಕ ಚಿಕ್ಕದಾಗಿ ಹೆರ್ಚ್ಕೊಂಡಿದ್ದೀನಿ ರೀ. ಮೊದಲಿಗೆ ನಾನು ಇಲ್ಲಿ ಜಾಸ್ತಿ ಕ್ವಾಂಟಿಟಿ ಒಳಗೆ ನಾನು ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಒಂದು ಬಟ್ಲ ಸ್ವಲ್ಪ ಕಡಿಮೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಎರಡೂವನ್ನು ಮಿಕ್ಸ್ ಮಾಡ್ಕೊಂಡ ಆಮೇಲೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳಕತ್ತೀನಿ ರೀ. ಮತ್ತು ಮನೆಯಲ್ಲಿ ಕಾರ್ನ್ಫ್ಲೋರ್ ಹಿಟ್ಟಿಲ್ಲ ಆದರೂ ಭೀ ಅಕ್ಕಿ ಹಿಟ್ಟನ್ನು ಹಾಕಬಹುದು. ಆಮೇಲೆ ನಾನು ಇಲ್ಲಿ ಚಿಲ್ಲಿಯನ್ನು ಹಾಕೊಳಕತ್ತಿದ್ನಿ. ಸ್ವಲ್ಪ ಬೇಕಾದ್ರೆ ಹಾಕೋರಿ, ನಿಮಗೆ ಜಾಸ್ತಿ ಬೇಕಾದ್ರೆ ಹಾಕೋರಿ. ನಿಮ್ಗೆ ಬೇಕಾದ್ರೆ ಕಲರನ್ನು ಆ್ಯಡ್ ಮಾಡ್ಬೋದು. ನಮಗೆ ಕಲರ್ ಏನು ಬೇಡ ಅಂಥೇಳಿ ನಾನು ನಮ್ಮ ಮನೆಯೊಳಗೆ ಯಾರೂ ತಿನ್ನೋಂಗಿಲ್ಲ ಅಂಥೇಳಿ ನಾನು ಮಾಡಿಲ್ಲ. ಆಮೇಲೆ ಮನೆಯಲ್ಲಿ ಮಾಡಿರುವ ಒಂದು ಚಮಚ ಮಸಾಲೆ ಖಾರನ್ನು ಹಾಕ್ಕೊಂಡೀನಿ. ಆಮೇಲೆ ಇದೇ ರೀತಿ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾನು ಕಲ್ಸಾಕತ್ತೀನಿ ರೀ. ನೋಡಿರಿ, ನಾನು ಯಾವ ಹದಕ್ಕೆ ಕಲ್ಸಾಕತ್ತೀನಿ ಅಂತ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ನೋಡಿರಿ, ಇಲ್ಲಿ ಉಂಡೆ ರೀತಿ ಇದು ಬರ್ತಿರ್ಬೇಕು. ಮತ್ತು ಇದನ್ನು 5 ನಿಮಿಷ ಇದನ್ನು ರೆಸ್ಟ್ ಮಾಡಲ್ಲ ಬಿಡ್ರಿ. ನೋಡಿರಿ, ನಾವು ಯಾವ ಸೈಜಲ್ಲೇ ಉಂಡೆ ಮಾಡೋದ ಉಂಡೆ ಮಾಡಿ ಕರಿಯೋದಂತ ನಿಮ್ಗೆ ತೋರ್ಸತ್ತೀನಿ ರೀ. ಮೊದಲಿಗೆ ನಾವು ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟ ಈಗ ಸಣ್ಣಂಗಿ ಉಳ್ಳಿ ಮಾಡ್ಕೊಂಡ ಹೈ ಫ್ಲೇಮಲ್ಲಿ ನಾನು ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ರೀ. ಹೈ ಫ್ಲೇಮ್ ಇಟ್ಟರೆ ಕ್ರಿಸ್ಪಿಯಾಗಿ ಬರ್ತಾವೆ, ಲೋ ಫ್ಲೇಮ್ ಅದು ಇಡಕ್ಕೆ ಹೋಗಬೇಡ್ರಿ. ಚಿಕ್ಕ ಚಿಕ್ಕ ಉಂಡೆ ಯಾಕೆ ಮಾಡ್ಕೊಳ್ಳೋದಂದ್ರೆ ಒಳಗೆ ಬೇಯಂಗಿಲ್ಲ, ಅದಕ್ಕೆ. ನೋಡಿ, ನಾನು ಈ ರೀತಿ ಕ್ರಿಸ್ಪಿ ಆಗೋ ರೀತಿ ಇದನ್ನು ಫ್ರೈ ಮಾಡಿ ತಕ್ಕೊಂಡಿದ್ದೀನಿ ರೀ. ಮತ್ತು ಮಿಕ್ಕಿರುವ ಈ ಹಿಟ್ಟನ್ನು ಎಲ್ಲವನ್ನು ನಾನು ಫ್ರೈ ಮಾಡ್ಕೊಳಕತ್ತೀನಿ ರೀ. ಮತ್ತು ಹೋಟೆಲ್ದಾಗ ಈ ಸಲ ಇವಾಗ ಕಲರನ್ನು ಹಾಕತ್ತಾರೋ ತುಂಬಾ ಚೆನ್ನಾಗಿ ಇರ್ತಾಯಿಲ್ಲ. ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಮಕ್ಕಳಿಗೂ ಇಷ್ಟಪಟ್ಟು ತಿಂತಾರೆ ಮನೆ ಒಳಗೆ ಮಾಡಿದ್ರೆ. ಈಗ ಹೊರಗಡೆ ತಿನ್ನೋದ್ರಿಂದ ಆರೋಗ್ಯನೂ ಹಾಳಾಗ್ತತಿ, ಅದಕ್ಕೆ ನಾನು ಹೇಳಾಕತ್ತೀನಿ ರೀ ಅಷ್ಟೆ. ಮತ್ತು ಒಗ್ಗರ್ಣೆಗಂತ ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಒಂದು ಎರಡು ಮೆಣ್ಸಿಕಾಯಿ, ಆಮೇಲೆ ಒಂದು ದಪ್ಪ ಮೆಣ್ಸಿಕಾಯಿ ಎಲ್ಲವನ್ನು ತೊಗೊಂಡಿದ್ದೀನಿ. ಆಮೇಲೆ ನಾನು ಇಲ್ಲಿ ಒಗ್ಗರಣೆಗೆ ಮೊದಲಿಗೆ ನಾನು ಏನು ಹಾಕ್ಕೊಂತೀನಿ ಅಂದ್ರೆ ಉಳ್ಳಾಗಡ್ಡೆ ಹಾಕೊಂಡ, ಹಸಿಮೆಣ್ಸಿಕಾಯಿ ಭೀ ಹಾಕೊಂಡ, ಆಮೇಲೆ ಇಲ್ಲಿ ಸಣ್ಣ ಹಂಗೆ ಕಟ್ ಮಾಡಿರೋ ಟೊಮೆಟೊ ಹಾಕೊಂಡ ಫ್ರೈ ಮಾಡಿದೆ. ಆಮೇಲೆ ಕ್ಯಾಪ್ಸಿಕಮ್ ಅಂದರೆ ನಿಮಗೆ ಗೊತ್ತಿದೆ, ದಪ್ಪ ಮೆಣಸಿನ್ಕಾಯಿ ಅಂತಾರೆ ನಮ್ಮ ಕಡೆ, ಕ್ಯಾಪ್ಸಿಕಮ್ ಅಂತ ನಿಮ್ಮ ಕಡೆ ಅಂತಾರೆ. ಆಮೇಲೆ ಒಂದು 2 ಚಮಚ ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡ ನೀರಲ್ಲಿ ಇದನ್ನು ಹೀಗೆ ಒಂದು ಸ್ವಲ್ಪ ನೀರು ಹಾಕಿ ಸ್ಪೂನಿಂದ ಇದನ್ನು ಮಾಡಿರಿ, ಸ್ಪ್ರೆಡ್ ಮಾಡಿರಿ. ಆಮೇಲೆ ಇಲ್ಲಿ ಫ್ರೈ ಮಾಡಿರುವ ಒಗ್ಗರಣೆಗೆ ಇದನ್ನು ಹಾಕೋರಿ. ಹಾಕೊಂಡ ತಕ್ಷಣ ಇದನ್ನು ತಿರುವಾಡ್ರಿ. ಆಮೇಲೆ ಮನೆಯಲ್ಲಿರುವ ಮಸಾಲೆ ಖಾರನ ಒಂದು ಚಮಚ ಹಾಕೋರಿ. ನಮ್ಮ ಮನೆ ಮಾಡುವ ರೀತಿ ನಾನು ತೋರ್ಸಾಕತ್ತೀನಿ ರೀ. ಮತ್ತು ನಾನು ಮನೆಯಲ್ಲಿ ಮಾಡಿರುವ ಟೊಮೆಟೊ ಸಾಸನ್ನು ಹಾಕೊಳಕತ್ತಿದ್ನಿ. ಮತ್ತು ನಾನು ವಿಡಿಯೋದಾಗ ಸೋಯಾ ಸಾಸು ಹಾಕಿದ್ದೆ, ಆದರೆ ಈ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ, ಏನೂ ಅನ್ಕೋಬೇಡಿ. ನಿಮಗೆ ಮೊದಲಾದ್ರೂ ತೋರಿಸಿದ್ದೀನಿ ನಾನು ಸೋಯಾ ಸಾಸು, ಟೊಮೆಟೊ ಸಾಸ್ ಅಂತ. ಮತ್ತು ಇಲ್ಲಿ ನೋಡಿ, ಎಲ್ಲವನ್ನು ನಾನು ಫ್ರೈ ಮಾಡಿಟ್ಟಿರುವ ಮಂಚೂರಿಯನ್ ಅದ್ರಾಗ ಹಾಕೊಂಡ ಈ ರೀತಿ ನಾವು ಮನೆ ಒಳಗೆ ಮಾಡಿದ್ದೀವಿ. ತುಂಬಾ ತುಂಬಾ ಚೆನ್ನಾಗಿ ಬಂದಿತ್ತು. ಪ್ಲೀಸ್ ಮನೆಯಲ್ಲಿ ನಿಮ್ಮ ಮಕ್ಕಳದು ಬೇಡಕತ್ತಿದ್ರೆ ಈ ರೀತಿ ಮಾಡಿಕೊಡ್ರಿ. ಮನೆಯಲ್ಲಿ ಏನೂ ಇಲ್ಲಾದರೂ ಇರೋದ್ರಲ್ಲೇ ಮಾಡೋದೇ ತುಂಬಾ ಮುಖ್ಯ. ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ನನ್ನ ವಿಡಿಯೋ ಯಾರು ನೋಡಕತ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಂಗೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.